ನಾವು ಕರಾವಳಿಯ ನಾಟಕ ಕಲಾವಿದರ ಸಂಕಷ್ಟಗಳಿಗೆ ಒಂದು ಪರಿಹಾರ ಕಂಡುಕೊಳ್ಳಲಿಕ್ಕೆ ಬೇಕಾಗಿ ನಾವು ಇಲ್ಲಿ ಸೇರಿದ್ದೇವೆ. ಕಲಾವಿದರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಕುಮಾರ್ ಮಲ್ಲೂರ್, ಕಲಾ ಸಂಗಮದ ನಿರ್ದೇಶಕರಾದಂಥ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ರವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಕರಾವಳಿ ಕೋಸ್ಟಲ್ ಬೋರ್ಡ್ ಕಲಾವಿದರ ಮತ್ತು ತಂತ್ರಜ್ಞರ ಸಹಕಾರಿ ಒಕ್ಕೂಟದ ಅಧ್ಯಕ್ಷರಾದಂಥ ಲಂಚುಲಾಲ್ ರವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಚಾಪರ್ಕ ತಂಡದ ನಿರ್ದೇಶಕರಾದಂಥ ದೇವದಾಸ್ ಕಾಪಿಕಾಡ್ರವರು ನಮ್ಮ ಜೊತೆಗಿದ್ದಾರೆ. ಮತ್ತೆ ತುಳು ನಾಟಕ ಕಲಾವಿದರ ಒಕ್ಕೂಟದ ಉಪಾಧ್ಯಕ್ಷರಾದಂಥ ಗೋಕುಲ್ ಕದ್ರಿ ಅವರು ಈಗ ಇದು ನಮ್ಮ ಎದುರಿದ್ದಾರೆ. ಸಂಗೀತ ಒಕ್ಕೂಟದಿಂದ ಮುರಳೀಧರ್ ಕಾಮತ್ ಹಾಗೂ ರವೀಂದ್ರ ಪ್ರಭು ಮತ್ತು ಎ ಕೆ ವಿಜಯ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಈಗ ನಿಮಗೆಲ್ಲ ತಿಳಿದಿರುವ ಹಾಗೆ ಇತ್ತೀಚಿನ ದಿನಗಳಲ್ಲಿ ನಾಟಕ ಮಾಡಲಿಕ್ಕೆ ಸ್ವಲ್ಪ ಧ್ವನಿವರ್ಧಕ ಮತ್ತು ಬೆಳಕು ಎಲ್ಲ ಕಾರ್ಯಕ್ರಮಗಳಿಗೆ, ಸಾಂಸ್ಕೃತಿಕ ಎಲ್ಲ ಈ ಕರಾವಳಿಯಲ್ಲಿ ನಡೆಯುವಂಥ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಈಗ ಧ್ವನಿವರ್ಧಕದವರು, ಜನರೇಟರ್ನವರು, ಬೆಳಕಿನ ವ್ಯವಸ್ಥೆಯವರು ಹಿಂದೇಟು ಹಾಕ್ತಾ ಇದ್ದಾರೆ. ನಮಗೆ ಸಹ ಈಗ ಇಲ್ಲಿ ತುಂಬ ಜಿಲ್ಲಾಡಳಿತದಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಾಟಕಗಳಿಗೆ ನಿಮಗೆ ಬೇಕಾದ ಪೂರಕವಾದಂತಹ ಜನರೇಟರ್ ಆಗಲಿ, ನಮ್ಮ ಈ ಗಣೇಶೋತ್ಸವದಿಂದ ಪ್ರಾರಂಭಿಸಿ ಬರುವ ಮೇ ತಿಂಗಳ ಅಂತ್ಯದವರೆಗೆ, ಅಂದರೆ ಮಳೆ ಪ್ರಾರಂಭವಾಗುವವರೆಗೆ ನಿರಂತರವಾಗಿ ಮಂಗಳೂರಿನ, ಅಂದರೆ ಈ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಸರಗೋಡು ಸೇರಿ, ಅಂದರೆ ಕಾಸರಗೋಡು, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ, ಈ ಮೂರು ಜಿಲ್ಲೆಗಳಲ್ಲಿ ಸುಮಾರು ಎಂಬತ್ತು ಎಂಬತ್ತೈದಕ್ಕಿಂತ ಹೆಚ್ಚು ನಾಟಕ ತಂಡಗಳು ನಿರಂತರವಾಗಿ ನಾಟಕಗಳನ್ನು ಪ್ರದರ್ಶನ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಈಗ ನಮಗೆ ಕೇವಲ ಐವತ್ತರಿಂದ ಅರವತ್ತೈದು ಡೆಸಿಬಲ್ವರೆಗೆ ಮಾತ್ರ ಧ್ವನಿಯನ್ನು ನಾವು ಬಳಸಬಹುದು ಅನ್ನುವಂತಹ ಒಂದು ನಿರ್ದೇಶನವನ್ನು ನೀಡಿದ್ದಾರೆ. ಈ ಒಂದು ಇಷ್ಟು ಕಡಿಮೆ ಪ್ರಮಾಣದ ಶಬ್ದದಲ್ಲಿ ನಮಗೆ ನಾಟಕ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ಸಂಗೀತ ಆಗಲಿ, ಯಕ್ಷಗಾನ ಆಗಲಿ, ಕೋಲ ಭೂತಕೋಲ ಆಗಲಿ, ಅಥವಾ ಇನ್ನಿತರ ಯಾವುದೇ ಕಾರ್ಯಕ್ರಮಗಳು ರಾತ್ರಿ ಹೊತ್ತಿನಲ್ಲಿ ನಡೆಯುವುದು. ಇದು ಹತ್ತುವರೆ ಗಂಟೆಯ ಒಳಗೆ ಇಂತಹ ಕಾರ್ಯಕ್ರಮಗಳನ್ನು ನಾವು ಹಾ ಹತ್ತು ಗಂಟೆಯ ಒಳಗೆ ಇಂತಹ ಕಾರ್ಯಕ್ರಮಗಳನ್ನು ನಾವು ನಿಲ್ಲಿಸಬೇಕು ಅಂತ ಹೇಳಿ ಬಂದಾಗ ನಮಗೆ ಹೋದಲ್ಲೆಲ್ಲ ಸ್ಟೇಜ್ ಸಿಗುವುದೇ ಹತ್ತು ಗಂಟೆಗೆ, ಹತ್ತು ಗಂಟೆಯ ನಂತರ. ಆಮೇಲೆ ನಾವು ನಾಟಕ ಮಾಡಬೇಕು. ನಾಟಕ ಏನಿಲ್ಲ ಅಂದ್ರೂ ಎರಡೂವರೆ ಮೂರು ಗಂಟೆದ ಅವಧಿಯ ನಾಟಕ ಇರ್ತದೆ. ಈ ನಾಟಕಗಳಿಗೆ ಅಡಚಣೆ ಬಂದಾಗ ಮತ್ತು ಅದರಲ್ಲಿ ಬೇಕಾದ ಪ್ರಮಾಣದಷ್ಟು ನಮಗೆ ಬೇಕಾದಷ್ಟು ಧ್ವನಿವರ್ಧಕಗಳನ್ನು ನಾವು ಬಳಸಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡದಿದ್ದ ಪಕ್ಷದಲ್ಲಿ ನಾವು ನಾಟಕ ಹೇಗೆ ಮಾಡೋದು? ಸಾಧಾರಣ
ವೇದಿಕೆ ಅವು ಏತೋ ಸಮಯದ ದುಂಬು ನಡ್ತೊಂದು ಬೈದಿನಂಚಿನ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ ಇನಿ ಈ ನಮ್ನೆ ಎನ್ನ ಜೀವನಡು ಈತ್ ವರ್ಷ ಆಂಡ್, ಒಂಜಿ ನಾನು ಮುಪ್ಪತ್ತೆನ್ಮ ವರ್ಷ ಆಂಡ್ ರಂಗಭೂಮಿಗೆ ಬರ್ತದೆ. ಇಂಚಿನ ಒಂಜಿ ಅವ್ಯವಸ್ಥೆ ಯಾಪಲ ಆತಿಜಿ. ಮೊನ್ನೆ ಐದು ಗಂಟೆಗೆ ಟೆನ್ಷನ್, ಐದು ಗಂಟೆಗೆ ನಾಟಕ, ಐದು ಗಂಟೆಗೆ ಟೆನ್ಷನ್, ಜನರೇಟರ್ ಕೊರಪ ಅದು ಒಂದು ಸಾವಿರ ಚಿಲ್ಲರೆ ಜನ ಇದ್ದೇವೆ, ಟಿಕೆಟ್ ಕೊಡ್ದು ಬೈದಿನಕ್ಲು. ಇಂಚಿನ ಸಮಸ್ಯೆ ಅನ್ನಾಗ ಸಾಧಾರಣದಾಗ ಒಲ್ಲ ಹಾರ್ಟ್ ಅಟ್ಯಾಕ್ ಆಪುಂಡು, ನಾವು ಇಂಚ ಆಟಿಗೆ ಇಂಚ ಆಪಿನ. ಆಂಡ ನಿಕ್ಲ ನಮ್ಮ ಕಲಾಭಿಮಾನಿನ ಆಶೀರ್ವಾದಗಳು ದಾದನ ಒಂಜಿ ಮನಸ್ಸು ಬದಲಾಂಡ್ರಿ ಎಂಕ್ ಬೈಟ್ಸ್ ಕೊರ್ಚಿನ ಯಾನು ಅಕ್ಲನ ತಪ್ಪಾತು. ಯಾನು ಇತ್ತೆ ಸೌಂಡು ಅಕ್ಲು ಮಸ್ತ್ ಕಾಸು ಪಾಡ್ದು ಆ ಬಾಂದು ಪೂರ ದೆತ್ತುಪ್ಪೆರ್ ಸೌಂಡ್ ಬಾಕ್ಸ್ ಅವು ಒಂದು ಮೈಕ್ ಗೀಕ್ ಒಂದು ಹೊರಾನೆ ಅಕ್ಲು ಪತೊಂದು ಪೋದು ಒಂಜಿ ತಿಕಡೆ ಡಂಪ್ ಮಲ್ಪುನ ಅವು ಅಕ್ಲೆಗ್ಲ ಬಂಜಿ ಬತ್ತುಂಡು, ಅಕ್ಲೆಗ್ಲ ಬಂಜಿ ಬತ್ತುಂಡು, ಬೇಜಾರಾಪುಂಡು. ಅಕ್ಲೆಲ್ಲ ಇಲ್ಲದ ಇಲ್ಲು ಪೋಪಿನ್ಲ ಇಟ್ಟೆ, ರಂಗಭೂಮಿದ ಇಲ್ಲು ಪೋಪಿನ್ಲ ಇಟ್ಟೆ, ಕೆಲ ಮಸ್ತ್ ಕಲಾವಿದರ್ನ ಇಲ್ಲು ಪೋಪುಂಡು ಒಂದು ಐನು ಹೊಂದೊಂದುಲ್ಲೇರು. ಈ ಈ ಪರಿಸ್ಥಿತಿಡ್ ಅಸಹಾಯಕರು, ಎಂಕಲ್ಲ ಅಸಹಾಯಕರು, ಅಕಲ್ಲ ಅಸಹಾಯಕರು. ಐಟ್ ಕಲಾಭಿಮಾನಿಲು ಬತ್ತಿನಕ್ಲಿಗೆ ಏತ್ ಬೇಜಾರಾಪುಂಡು ಪಂಡ ನಾಟಕ ಉಂಡಾ ಇಜ್ಜ, ನಾಟಕ ಉಂಡಾ ಇಜ್ಜ, ಅಂಜಂಡ ಬದುಕಿ ಬರ್ತದೆ ಆಪುನ ಜನ ಜನರೇಟರ್ ಜಿಗತೆ ವಿಜಯರ ಪಾರ್ವತಿ ಜನರೇಟರ್ ದಂಡ ಲಾಸ್ಟಿಗೆ ಬುಡ್ದು ಪೋಯರು, ಇನಿ ಒಂಜಿ ಮಲ್ಪ್ಲೆ ಬಂದು ಬುಡ್ದು ಪೋಯರು. ಅಂಚನೆ ನಾಟಕ ಇನಿ ಕಾಂಡೇನೆ ಫೋನ್ ಬೈದು ನಾಟಕ ಉಂತಾವ ಎಂಚ ನಾಟಕ ಮಲ್ಪಾರ ಇನಿ ಒಂಜಿ ಪತ್ತು ಲಕ್ಷದ ಟಿಕೆಟ್ ಸೇಲ್ ಆತನ ಲಾಟ್ರಿ ತಕಲು ಇನಿ ಆತ್ ಹೌಸ್ಫುಲ್ ಉಂಡು ನಾಟಕ ಅಂತ ಬತ್ತಿನಕ್ಲಿಗೆ ಏತು ಪ್ರಾಬ್ಲಮ್. ಇಂಚಿನ ಇಂಥ ದೊಡ್ಡ ದೊಡ್ಡ ನಮಗೆ ಹೊಡೆತ ಬೀಳ್ತಾ ಇದೆ. ಜನಪ್ರತಿನಿಧಿಗಳು ಸ್ಪಂದಿಸಬೇಕು. ನಾನು ಹೇಳು ಕೇಳೋದಷ್ಟೇ, ನಾವು ಹೋಗಿ ಮಾತಾಡಲಿಕ್ಕೆ ಆಗುದಿಲ್ಲ, ನಾವು ಮಾತಾಡ್ತೇವೆ, ನಮ್ಮನ್ನು ಅಲ್ಲಿ ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ. ಜನಪ್ರತಿನಿಧಿಗಳು ದಯವಿಟ್ಟು ನಮ್ಮ ಅವರು ತಕ್ ದಿವಸ ಹೇಳಿ ಬರ್ತಾ ಬರೀತಾ ಇದ್ದಾರೆ ಅವರು, ಹೌದು, ಅವರು ಎಚ್ಚರಿಸ್ತಾ ಇದ್ದಾರೆ.
ಇವರು ಕೂಡ ಗಮನಕ್ಕೆ ತರಬೇಕು. ಇವರು ರೀಚ್
ಆದರೆ ಜನಪ್ರತಿನಿಧಿಗಳ ಈ ಬಗ್ಗೆ ಅವರಿಗೆ ಒಂದು ಸರಿಯಾಗಿ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಒಂದು ವಿವರಣೆ ಕೊಟ್ಟರೆ ಅವರು ಸ್ಪಂದಿಸಬಹುದು. ಅದು ಹೌದು ಅಂತ ಅವರಿಗೆ ಮನವರಿಕೆ ಮಾಡಬೇಕು, ಎಲ್ಲರಿಗೂ ಸಾಧ್ಯವಿಲ್ಲ. ನಾವಿಲ್ಲಿ ಮಾತಾಡೋದು ಅಲ್ಲಿ ಯಾವುದು
ಡಿಸಿಬಲ್ ಇಷ್ಟೇ, ಫಿಫ್ಟಿ ಡಿಸಿಬಲ್ ಇಷ್ಟೇ ಅವ್ರು ಹೇಳೋದು.
ಇದು ಕಾನೂನು ಶುರುವಾಗ್ಲಿಕ್ಕೆ ನೀವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಂತ ಹೇಳ್ತೀರಾ ವಿಜಿತ, ಇದು ಇಲ್ಲಿಂದಲೇ ಶುರು ಆದದ್ದು, ನಂತರ ಕಾನೂನು ಆಯ್ತು. ಆಗ ನೀವು ಧ್ವನಿ ಎತ್ತಿದ್ರಾ?
ಯಾವ್ದು ಆ ಕಾನೂನ ಯಾವುದು ಹತ್ತು ಗಂಟೆಗೆ ಕ್ಲೋಸ್ ಮಾಡಬೇಕು ಅಂತ ಹೇಳಿ ಅವರು ಹೇಳೋದೇನಂತ ಹೇಳಿದ್ರೆ ಇದು ಸೂಕ್ಷ್ಮ ಪ್ರದೇಶ ಅಂತ ಹೇಳಿ ಹತ್ತು ಗಂಟೆ ನಂತರ ಮಾಡಿದ್ರೆ
ಸರ್ ಮೈಕ್ ಮೈಕ್ ದಿವಲ್ಲ
ಎಲ್ಲ ಎಲ್ಲ ಇಲ್ಲಿಂದಲೇ ಶುರು ಆದದ್ದು ಎಲ್ಲವೂ, ಅದರ ಕಿಡಿ ಹೊತ್ತಿದ್ದು ಇಲ್ಲಿಂದಲೇ.
ಮೈಕ್ ಮೈಕ್ ಇದಿಲ್ಲ.
ಯಾವ್ದದ್ದು ಈ
ಆಗ ಈ ನಿಯಮ ಇದಾಗ್ಲಿಕ್ಕೆ ಸ್ವಲ್ಪ ಸಮಯದ ಹಿಂದೆ, ಕೆಲವು ವರ್ಷದ ಹಿಂದೆ.
ಯಾವಾಗ ಅದು ಯಾವಾಗ? ನನಗೆ ಅದು
ಆಗ ನೀವು ಧ್ವನಿ ಎತ್ತಲಿಲ್ಲ, ಈಗ ನೀವು ಧ್ವನಿ ಕಾನೂನು ಆದ
ಹ್ಮ್
ಹೀಗೆ ಯಾಕೆ ಎತ್ತಲಿಲ್ಲ ಅಂದ್ರೆ
ನಂತರ
ಮತ್ತೆ ಸಮಸ್ಯೆ ಆಗ್ಲಿಲ್ಲ,
ಆಗ
ಸಮಸ್ಯೆ ಆಗ್ಲಿಲ್ಲ. ಸಮಸ್ಯೆ ಆದ್ರೆ ಮತ್ತೆ ನಾವು ನೆನಪು ಮಾಡಿಕೊಳ್ಳೋದು ಯಾಕೆ ಅವರಿಗೆ?
ಮತ್ತೆ ಸಮಸ್ಯೆ ಆಗ್ಲಿಲ್ಲ,
ಅಲ್ಲ, ಈಗ ಕಾನೂನು ಪಾಲನೆ ಮಾಡ್ಬೇಕಲ್ಲ.
ಅಲ್ಲ, ಕೆಲವು
ಹಾ
ಪಾಲನೆ ನೀವು ಕಾನೂನನ್ನು ಇದ್ ಮಾಡ್ಬೇಕಂತ ಹೇಳ್ಬೇಕು. ಪಾಲನೆ ಪಾಲನೆಯಲ್ಲಿ ಯಾವುದೇ ಇದಾಗ್ಲಿಕ್ಕೆ ನೀವು ಕಾನೂನು ಕಾನೂನು ವಿರೋಧ ಅಂತಲೇ ಆಗ್ತದೆ ಅಲ್ವಾ?
ಹಾ ಕಾನೂನು ವಿರೋಧ ಅಂತ ಹೇಳ್ತಾ ಇಲ್ಲ ನಾವು.
ಈ ಕಾನೂನು ಸ್ಪಷ್ಟವಾಗಿದೆ, ಹಾಗೆ ಅದನ್ನ ಇರುವಾಗ ಪಾಲನೆ ಮಾಡ್ಬೇಕು.
ಹ್ಮ್ ಹ್ಮ್
ಇಲ್ದಿದ್ರೆ ಅದಕ್ಕೆ ಆ ಯಾವಾಗ ಜಾರಿ ಆಗ್ತದೋ ಅದನ್ನು ಆಗ್ಲೇ ಅದನ್ನು ಕಾನೂನು ಆಗುವಾಗ ಎಲ್ಲರೂ ಧ್ವನಿ ಎತ್ತುವ ಕೆಲಸ ಆಗ್ಬೇಕು.
ಹ್ಮ್ ಹ್ಮ್
ಎರಡರಲ್ಲಿ ಒಂದಾಗ್ಬೇಕು. ಇಲ್ದಿದ್ರೆ ನಾವು ಕಾನೂನು ಆದ ನಂತರ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಹೇಳಿದ್ರೆ ಆಗ್ತದ?
ಹ್ಮ್ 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 ಅಲ್ಲ, ಆ ಕಾನೂನು ಬಂದ ನಂತರ ನಮ್ಗೆ ಯಾವ ಯಾವುದೇ ರೀತಿಯ ಅಡಚಣೆ ಆಗ್ಲಿಲ್ಲ. ಆವಾಗ ನಾವು ಅದರ ಪರವಾಗಿ ಪ್ರತಿಭಟನೆ ಮಾಡುವಂತ ಅಗತ್ಯ ಇಲ್ಲ ಅಂತ ಹೇಳಿ ಎಲ್ಲರೂ ಕೂತಿರ್ಬೋದು. ಆವಾಗ ತೊಂದರೆ ಬರಲಿಲ್ಲ ಎಲ್ಲಿ ಕೂಡ.
ಎಲ್ಲೂ ತೊಂದರೆ ಬರಲಿಲ್ಲ, ನಾಟಕ ಮಾಡ್ಲಿಕ್ಕೆ ಎಲ್ಲೂ ತೊಂದರೆ ಬರಲಿಲ್ಲ.
ಆದ್ರೆ ಕಾನೂನು ತೊಂದರೆ ಬರ್ಲಿಲ್ಲ, ಜಾರಿಯಲ್ಲಿ
ಈಗ ಮಾತ್ರ
ಆಗಾಗ ಇದು ಸದನದಲ್ಲಿ ಕೂಡ ಚರ್ಚೆ ಆಗಿದೆ
ಆಚೀಚೆ ಆಗಿರ್ಬೋದು. ಆದ್ರೂ
ಆಗಿದೆ ಆಗಿದೆ ಹೌದು.
ಆಗಿದೆ. ಅವಾಗ ಯಾಕೆ ನೀವು ಧ್ವನಿ ಎತ್ತಲಿಲ್ಲ ಅಂತ?
ಮೊನ್ನೆ ಸದನದಲ್ಲಿ ಚರ್ಚೆ ಅಲ್ಲ ಅವರಿಗೆ ನಾವು ಹಾ ಹಾ
ಬಹಳತ್ತು ಆಗಿದೆ, ಅವಾಗ್ಲೂ ಆಗಿದೆ. ನೀವು ಅವಾಗ್ಲೂ ಏನು ಮಾತಾಡ್ಲಿಲ್ಲ. ಈಗ.
ಇರ್ಬೋದು, ಅದು ನಮ್ಮಿಂದ ತಪ್ಪಾಗಿರ್ಬೋದು.
ಅದ್ರ ಜೊತೆ ಇವಾಗ ಮೊನ್ನೆ ಈಗ ಯಾರು ಸೌಂಡ್ಸ್ ಅವರೆಲ್ಲ ಪ್ರೆಸ್ ಮೀಟ್ ಮಾಡಿದ್ರು, ಮನವಿ ಕೊಟ್ಟರು. ಆ ಸಮಯದಲ್ಲೂ ನೀವು ಕಲಾವಿ
ಹ್ಮ್ ಅಲ್ಲ, ನಮ್ಗೆ ಅವ್ರು ಪ್ರೆಸ್ ಮೀಟ್ ಮಾಡೋದು ಹೇಳಿಲ್ಲ ನಮ್ಗೆ ನಮ್ಗೆ ಹೇಳಿಲ್ಲ.
ನಮ್ಗೆ ಗೊತ್ತಿರಲಿಲ್ಲ.
ನಾವೇ ಫೋನ್ ಮಾಡಿ ಅವ್ರ ಹತ್ರ ಕೇಳಿಕೊಂಡೆ, ನಿಮ್ಗೆ ಏನಾದ್ರೂ ಇದ್ರೆ ಹೇಳಿ, ನಾವು ನಿಮ್ಮೊಟ್ಟಿಗೆ ಸೇರ್ಕೊಳ್ತೇವೆ, ನಾವು ಮಾಡ್ತೇವೆ ಸಪೋರ್ಟ್.
ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ಹೇಳಿದ್ದಾರೆ.
ಅಲ್ಲ, ಇವತ್ತು ನಾವು ಕರೆದ ಉದ್ದೇಶ ಕೂಡ ಅದೇ, ಅವರಿಗೆ ಬೆಂಬಲ ಕೊಡುವ ಇದರಲ್ಲಿ ಕರೆದದ್ದು ನಾವು.
ಈಗ ನೀವೇನಾದ್ರೂ ಮನವಿ ಜಿಲ್ಲಾಡಳಿತಕ್ಕೆ ಏನಾದ್ರೂ ಮನವಿ ಕೊಟ್ಟಂತ?
ಕೊಡ್ತಾ ಇದ್ದೇವೆ ಕೊಡ್ತಾ ಇದ್ದೇವೆ ಕೊಡ್ತಾ ಇದ್ದೇವೆ ಕೊಡ್ತಾ ಇದ್ದೇವೆ. ಶಾಸ ಶಾಸಕರ ಮೂಲಕ ಕೂಡ ಒತ್ತಡ ಹಾಕಿಸ್ತಾ ಇದ್ದೇವೆ.
ಆದ್ರೆ ಆದ್ರೆ ಈಗ ನೀವು ಈಗ ಇನ್ನು ಮೂರ್ನಾಲ್ಕು ದಿವಸದಲ್ಲಿ ಚೌತಿ ಬಂತು, ಇವಾಗ ತುಂಬಾ ಪ್ರೋಗ್ರಾಮ್ಸ್ ಇರುತ್ತೆ.
ಹೌದು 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 ಹೌದು
ನೀವು ಲೇಟ್ ಆಗಿಲ್ಲ, ಲೇಟ್ ಆಗಿಲ್ಲ ಅಲ್ವಾ? ಮನವಿ ಕೊಡ್ತಾ ಇರೋದೆಲ್ಲ ಲೇಟ್ ಆಗ್ತದೆ.
ಲೇಟ್ ಆಯ್ತು, ಲೇಟ್ ಹೌದು ಕೊಡ್ತಾ ಇದ್ದೇವೆ ನಾವು, ಕೊಡ್ತಾ ಇದ್ದೇವೆ.
ಮೊನ್ನೆ ಪೊಲೀಸ್ ಅಧಿಕಾರಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಲಾ is ಲಾ ಅಂತ ಹೇಳಿ ಅಷ್ಟೇ.
ಹ್ಮ್
ಆಗ ಈಗ ಪ್ರಶ್ನೆ ಬರುವುದೇನಂತ ಹೇಳಿದ್ರೆ ಕಾನೂನನ್ನು ಮುರಿಬೇಕಾ ಅಂತ ಹೇಳಿ. ಅವರು ಮುರಿಲಿಕ್ಕೆ ಆಗ್ತದಾ?
ಹ್ಮ್
ಈಗ ನಿಮ್ಗೆ ಬಿಟ್ರೆ ಅವರೇ ಕಾನೂನನ್ನು ಮುರಿದಾಗೆ ಆಗುದಿಲ್ವಾ? ನೀವು ಕಾನೂನು
ಅಲ್ಲ, ನೀವು
ಸ್ವಲ್ಪ ಸ್ವಲ್ಪ
ಮಾಡುವಾಗ ಯಾರು ಧ್ವನಿ ಎತ್ತದು ಸುಮ್ಮನೆ ಗೊತ್ತಾದ್ರಿಂದ ಈಗ
ಅಲ್ಲ,
ಏನ್ ಗೊತ್ತಾ ಸರ್, ಸ್ವಲ್ಪ ಮಾನವೀಯತೆ ತೋರಿಸಿ ಅಂತ ಕೇಳುವುದಷ್ಟೇ,
ಎಷ್ಟೆಲ್ಲ ಆಗ್ಲಿಲ್ವಾ?
ಮತ್ತೆ
ಕಾನೂನನ್ನು ಮುರಿಲಿಕ್ಕೆ ಹೇಳುವುದಿಲ್ಲ.
ಅಲ್ಲ, ಇದೇ ಕಾನೂನೀಗ ಈಗ ಇದೇ ಕಾನೂನು ಈಗ ಬೆಂಗಳೂರಿಗೆ ಇದೆ ಅಲ್ಲ, ಬೆಂಗಳೂರಲ್ಲಿ ಏನು ಇಲ್ಲಿ ನಿಲ್ಲಿಸುವುದಿಲ್ಲ, ಕೊಂಡೋಗೋದಿಲ್ಲ ಅಲ್ಲ, ನಮ್ಗೆ ಮಾತ್ರ ಯಾಕೆ ಅಂತ ಹೇಳಿ, ಈ ಜಿಲ್ಲೆಗೆ ಮಾತ್ರ ಇಲ್ಲ ಸರ್.
ಎಲ್ಲ ಕಡೆಯೂ ಮಾಡಿದ್ದಾರೆ
ಬೆಂಗಳೂರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ.
ಇಲ್ಲ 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 ಇಲ್ಲ. ಮೊನ್ನೆ ಆಗಸ್ಟ್ ಹದಿನೈದು ಆಗಸ್ಟ್ ಹದಿನೈದನೇ ತಾರೀಕಿಗೆ ಇಡೀ ಬೆಂಗಳೂರಿನಲ್ಲಿ ಎಷ್ಟು ವಿಧಾನಸಭಾ ಕ್ಷೇತ್ರ ಇದೆ ಅಲ್ಲೆಲ್ಲ ಸರ್ಕಾರದೇ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಕಾರ್ಯಕ್ರಮ ಆಗಿದೆ ಆಗಿದೆ.
ಬೇರೆ ಜಿಲ್ಲೆಗಳಲ್ಲಿ ಮಾಡಿದ್ದಾರೆ.
ಹತ್ತು ಗಂಟೆ ಒಳಗೆ ಬೆಂಗಳೂರಲ್ಲಿ ರಸಮಂಜರಿ ಕಾರ್ಯಕ್ರಮ ಎಲ್ಲ ನಿಲ್ಲಿಸಲಿಕ್ಕೆ ಸಾಧ್ಯ ಇದೆಯಾ?
ಅದಕ್ಕೆ ನಾನು ಸಾಕ್ಷಿ.
ಇದು ಇಲ್ಲಿ ಮಾತ್ರ. ಈಗ ಉಡುಪಿಗೆ ಹೋದ್ರೆ ಉಡುಪಿಯಲ್ಲಿ ಇಲ್ಲ, ಉಡುಪಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಅಂದ್ರೆ ಸೂಕ್ಷ್ಮ ಸೂಕ್ಷ್ಮ ಪ್ರದೇಶ ಅಂತ ಒಂದು
ಹೌದು, ಇಲ್ಲಿಗೆ ಮಾತ್ರ ಈಗ ಇದು ಎಷ್ಟು ಸ್ಟ್ರಿಕ್ಟ್ ಆಗಿ ಇದನ್ನು ಕಾನೂನು ಪಾಲಿಸುವುದು ಇಲ್ಲಿ ಮಾತ್ರ.
ಅಲ್ಲ, ಕಾನೂನನ್ನು ಕಾನೂನನ್ನು ಮುರಿಲಿಕ್ಕೆ ಚಾನ್ಸೇ ಇಲ್ಲ. ಸ್ವಲ್ಪ ಮಾನವೀಯತೆ ತೋರಿಸಿ, ಸ್ವಲ್ಪ
ಹೌದು.
ಈಗ ಮನವಿ ಕೊಡ್ತೀರ, ಮನವಿಯ ನಂತರ ನಿಮ್ಮ ಸ್ಟೆಪ್ ಏನು?
ಕಲಾವಿದರಿಗೆ ಸ್ವಲ್ಪ.
ಅಲ್ಲ, ಅದಕ್ಕೆ ಸ್ಪಂದಿಸದಿದ್ರೆ ಮತ್ತೆ ಏನ್ ಮಾಡ್ಬೇಕಂತ ಹೇಳಿ ನಾವು ಎಲ್ಲರೂ ಸೇರಿ ಚರ್ಚೆ ಮಾಡಿ ನಿರ್ಧಾರಕ್ಕೆ ಬರಬೇಕು ನಾವು.
ನನಗೆ
ಮಾಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ ನಿಲ್ಲಿಸಿದ್ದಾರೆ. ಅದು ಬೆಂಗಳೂರು ಅಥವಾ ಬೇರೆ ಕಡೆ ಇಲ್ಲದಂತ ಒಂದು ಕಾನೂನು ಇದೆ. ಆ ಕಾನೂನನ್ನು ಇಲ್ಲಿಯ ಸಂಪ್ರದಾಯವನ್ನು ಉಳಿಸಲಿಕ್ಕೆ, ಇಲ್ಲಿ ಆಚರಣೆಗಳನ್ನು ಉಳಿಸಲಿಕ್ಕೆ ಒಂದು ಸ್ವಲ್ಪ ಸಡಿಲಗೊಳಿಸಬೇಕಂತ ಹೇಳಿ ನಾವು ಜಿಲ್ಲಾಡಳಿತದಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಮತ್ತು ಹತ್ತು ಗಂಟೆ ಒಳಗೆ ಕಾರ್ಯಕ್ರಮವನ್ನು ಮುಗಿಸಲಿಕ್ಕೆ ಸಾಧ್ಯನೇ ಇಲ್ಲ. ಕಾರ್ಯಕ್ರಮ ಸ್ಟಾರ್ಟ್ ಆಗುವುದೇ ಕತ್ತಲಾದ್ಮೇಲೆ ಎಂಟು ಗಂಟೆ ನಂತರ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಎರಡು ಎರಡು ಗಂಟೆ ಸಭಾ ಕಾರ್ಯಕ್ರಮ ಮಾಡ್ತಾರೆ, ಆಮೇಲೆ ನಾಟಕಗಳನ್ನು ಮಾಡಬೇಕು, ಯಕ್ಷಗಾನ ಮಾಡಬೇಕು, ಸಂಗೀತ ಕಾರ್ಯಕ್ರಮ ಮಾಡಬೇಕಂತ ಹೇಳಿದ್ರೆ ಆಗುದಿಲ್ಲ. ಇವತ್ತು ಇದು ನಾಟಕ ಸಂಗೀತ ಕಾರ್ಯಕ್ರಮಕ್ಕೆ ಬಂದಿದೆ. ಮುಂದೊಂದು ದಿನ ಭೂತಕೋಲದಲ್ಲಿ ಹೋಗಿ ಗಗ್ಗರ ಕಟ್ಟಿ ಆಗುವಾಗ ಹತ್ತು ಗಂಟೆ ಆಯ್ತಂತ ಪೊಲೀಸ್ ಬಂದು ಗಗ್ಗರ ತೆಗೀರಿ ಅಂತ ಹೇಳುವಂಥ ದಿನ ಕೂಡ ಬರಲಿಕ್ಕೆ ಸಾಧ್ಯತೆ ಇದೆ. ಇದು ಬೇರೆ ದೈವಾರಾಧನೆಗೆ ಕೂಡ ಹೋಗುವಂಥದ್ದು ಇದೆ. ಈಗ ನಾವು ಈಗ ಮೆರವಣಿಗೆ ಎಲ್ಲ ಹೇಳ್ತಾ ಇದ್ದಾರೆ, ಈಗ ಗಣಪತಿ ಮೆರವಣಿಗೆ ಎಲ್ಲ ಅಲ್ಲೇ ಸ್ನಾನ ಮಾಡಿಸಿ ಅಲ್ಲೇ ಮುಳುಗಿಸಿ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಆದ ಕಾರಣ ನಾವು ಜಿಲ್ಲಾಡಳಿತದಲ್ಲಿ ಒಂದು ವಿನಂತಿ ಏನು ಅಂತ ಹೇಳಿದ್ರೆ, ದಯವಿಟ್ಟು ಇಲ್ಲಿಯ ಸಂಪ್ರದಾಯ ಆಚರಣೆಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಉಳಿಸಿಕೊಳ್ಳಿಕ್ಕಾಗಿ ಯಕ್ಷಗಾನಗಳನ್ನು, ನಾಟಕಗಳನ್ನು ದಯವಿಟ್ಟು ಸ್ವಲ್ಪ ಕಾನೂನನ್ನು ಸಡಿಲಿಸಿ. ಈಗ ನಮ್ಮ ನಮ್ಮೊಳಗೆ ಸಂಘರ್ಷಣ ಬರಲಿಕ್ಕೆ ಸಂಘರ್ಷ ಬರಲಿಕ್ಕೆ ಆರಂಭ ಆಗಿದೆ. ಧ್ವನಿವರ್ಧಕ ಮತ್ತು ಬೆಳಕಿನ ವ್ಯವಸ್ಥೆ ಮಾಡುವ ಅಸೋಸಿಯೇಷನ್ ಅವರು ಅವರು ಹೇಳೋದು ತಪ್ಪಲ್ಲ. ಒಂದು ಪ್ರತಿಭಟನೆ ರೂಪದಲ್ಲಿ ಅವರು ಯಾರಿಗೂ ನಾವು ಕೊಡುವುದಿಲ್ಲ, ಸರ್ಕಾರಿ ಕಾರ್ಯಕ್ರಮಕ್ಕೂ ಕೊಡುವುದಿಲ್ಲ, ಇದಕ್ಕೂ ಕೊಡುವುದಿಲ್ಲ ಅಂತ ಹೇಳ್ತಾರೆ ಅವರು. ತಪ್ಪಂತ ಹೇಳಿ ಕಾಣುವುದಿಲ್ಲ ನಾ ಅದೇ. ಆದರೆ ಒಂದು ರೀತಿಯಲ್ಲಿ ತಪ್ಪೇ. ಏನು ಇದು ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಎಳ್ದಾಗೆ ಆಯ್ತು ಇದು. ಅದಕ್ಕೆ ನಾವು ಹೇಳೋದಿಷ್ಟೇ, ಅವರು ಏನು ಹೋರಾಟ ಮಾಡ್ತಾರೆ ಅದಕ್ಕೆ ಕಲಾವಿದರ ಸಂಘ ಆಗಲಿ, ಯಕ್ಷಗಾನ ಆಗಲಿ, ಸಂಗೀತ, ನಾವೆಲ್ಲರೂ ಸೇರಿ ಅವರಿಗೆ ಬೆಂಬಲ ಕೊಡ್ತೇವೆ. ನಾವು ಬೆಂಬಲ ಕೊಟ್ಟು ಒಟ್ಟು ಸೇರಿ ಈ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು. ಜನಪ್ರತಿನಿಧಿಗಳು ಈ ಕಡೆ ಗಮನ ಹರಿಸಬೇಕು. ನಮ್ಮ ಪರವಾಗಿ ಧ್ವನಿಯನ್ನು ಅವರು ಎತ್ತಬೇಕು. ಅಧಿವೇಶನದಲ್ಲಿ ಆಗಲಿ, ಗೃಹ ಮಂತ್ರಿ ಹತ್ರ, ಮುಖ್ಯಮಂತ್ರಿ ಹತ್ರ ಮಾತನಾಡಿ ಬೇರೆ ಜಿಲ್ಲೆಗಳಿಗೆ ಬೇರೆ ಕಡೆಗೆ ಇಲ್ಲದಂತ ಒಂದು ಕಾನೂನು ನಮಗೆ ಮಾತ್ರ ಯಾಕೆ ಹೇಳುವಂತ ಪ್ರಶ್ನೆಯನ್ನು ಮಾಡಬೇಕು. ಈ ಕಾನೂನನ್ನು ಸಡಿಲಿಸಿ ಮೊದಲಿನಾಗೆ ಸೌಹಾರ್ದತೆಯಲ್ಲಿ ಇಲ್ಲಿ ಕಾರ್ಯಕ್ರಮ ಆಗ್ತಾ ಆಗುವತ್ತ ಯೋಚಿಸಬೇಕಂತ ಹೇಳಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಮನೆ.